ಒಂದು ಹಳ್ಳಿ ಬೆಟ್ಟಗಳ ನಡುವೆ ಸಣ್ಣ ಕಣಿವೆಯಲ್ಲಿ ನೆಲೆಸಿತ್ತು. ಆ ಹಳ್ಳಿಯ ಅಂಚಿನಲ್ಲಿ ಒಂದು ಹಳೆಯ ಬಾವಿ ಇತ್ತು. ಬಾವಿ ಬಹಳ ಆಳವಾಗಿದ್ದು, ಯಾರೂ ಅದರಲ್ಲಿ ನೀರು ತೆಗೆದುಕೊಳ್ಳಲು ಧೈರ್ಯ ಪಡುವುದಿಲ್ಲ. ಹಳ್ಳಿಯ ಹಿರಿಯರು ಹೇಳುವ ಪ್ರಕಾರ, ಆ ಬಾವಿಯಲ್ಲಿ ದೆವ್ವ ವಾಸಿಸುತ್ತಿತ್ತಂತೆ. ರಾತ್ರಿ ಹೊತ್ತಿಗೆ ಯಾರಾದರೂ ಅದರ ಹತ್ತಿರ ಹೋದರೆ ವಿಚಿತ್ರ ಶಬ್ದಗಳು ಕೇಳಿಸುತ್ತವೆ ಎಂದು ಜನರ ನಂಬಿಕೆ. ಒಮ್ಮೆ ಹಳ್ಳಿಯಲ್ಲಿ ಬಿಸಿಲು ತೀವ್ರವಾಗಿ ಹೊತ್ತಿ ಉರಿಯಿತು. ಹೊಳೆಯು, ಕೆರೆಗಳು ಒಣಗಿ ಹೋದವು. ಹಳ್ಳಿಯ ಜನರು ತೀವ್ರ ನೀರಿನ ಸಮಸ್ಯೆ ಎದುರಿಸುತ್ತಿದ್ದರು. ಆಗ ಕೆಲವರು ಆ ಹಳೆಯ ಬಾವಿಯನ್ನೇ ನೆನೆದು, ಅಲ್ಲಿ ನೀರು ಇರಬಹುದು, ಆದರೆ ದೆವ್ವದ ಭಯವೇನು ಎಂದುಕೊಂಡರು. ಹಳ್ಳಿಯ ಹಿರಿಯರು ಸಭೆ ಸೇರಿ, ಯಾರು ಆ ಬಾವಿಯಿಂದ ನೀರು ತರಲು ಸಿದ್ಧರಿದ್ದಾರೆ ಎಂದು ಕೇಳಿದರು. ಆದರೆ ಯಾರೂ ಮುಂದೆ ಬರಲಿಲ್ಲ. ಆಗ ರಾಜು ಎಂಬ ಧೈರ್ಯಶಾಲಿ ಯುವಕ ಮುಂದೆ ಬಂದು, ನಾನು ಹೋಗಿ ನೋಡುತ್ತೇನೆ. ಸತ್ಯವಾಗಿಯೇ ದೆವ್ವ ಇದ್ದರೆ ಅದರ ಎದುರು ನಿಲ್ಲುತ್ತೇನೆ ಎಂದ. ರಾತ್ರಿ ಚಂದ್ರನು ಹೊಳೆಯುತ್ತಿದ್ದಾಗ ರಾಜು ಒಂದು ದೀಪ ಹಿಡಿದು ಬಾವಿಯ ಹತ್ತಿರಕ್ಕೆ ಹೋದ. ಬಾವಿಯೊಳಗೆ ನೋಡಿದಾಗ ಸ್ವಚ್ಛ ನೀರು ಹೊಳೆಯುತ್ತಿರುವುದು ಕಂಡಿತು. ಅವನು ಬಕೆಟ್ ಹಾಕಿ ನೀರು ಎಳೆಯುತ್ತಿದ್ದಾಗ ಅಚಾನಕ್ ಬಾವಿಯಿಂದ ಗರ್ಜನೆಯ ಶಬ್ದ ಕೇಳಿತು. ಯಾರು ನನ್ನ ನಿದ್ರೆ ಕೆಡಿಸುತ್ತಿದ್ದಾರೆ ಎಂಬ ದನಿಯೊಂದು ಕೇಳಿಸಿತು. ರಾಜು ಬೆದರದೆ, ನಾನು ಈ ಹಳ್ಳಿಯವನು. ನಮ್ಮ ಹಳ್ಳಿಗೆ ನೀರಿಲ್ಲ. ಹಳ್ಳಿಯವರಿಗಾಗಿ ನೀರು ಬೇಕು. ದಯವಿಟ್ಟು ಅಡ್ಡಿ ಮಾಡಬೇಡ ಎಂದ. ದೆವ್ವ ನಗುತ್ತಾ ಹೇಳಿತು, ನೀನು ಧೈರ್ಯವಾಗಿ ಮಾತಾಡಿದ್ದೀಯ. ಆದರೆ ಒಂದು ಷರತ್ತು, ಪ್ರತಿದಿನ ಹಳ್ಳಿಯ ಜನರು ಈ ಬಾವಿಗೆ ಒಂದು ದೀಪ ಹಚ್ಚಬೇಕು. ನಾನು ಯಾರನ್ನೂ ಕಿರುಕುಳ ಕೊಡೋದಿಲ್ಲ. ಬದಲಾಗಿ ನೀರು ಎಂದಿಗೂ ಒಣಗುವುದಿಲ್ಲ. ರಾಜು ಆ ಷರತ್ತು ಒಪ್ಪಿಕೊಂಡು ಹಳ್ಳಿಗೆ ಹಿಂತಿರುಗಿದ. ಜನರು ಅದನ್ನು ಕೇಳಿ ಅಚ್ಚರಿಯಾದರು. ನಂತರದಿಂದ ಪ್ರತಿದಿನ ಹಳ್ಳಿಯವರು ಬಾವಿಯ ಹತ್ತಿರ ದೀಪ ಹಚ್ಚಿದರು. ಬಾವಿಯಲ್ಲಿ ನೀರು ಎಂದಿಗೂ ಒಣಗಲಿಲ್ಲ. ಹಳ್ಳಿಯ ಜನರು ಅರಿತುಕೊಂಡರು, ದೆವ್ವವೆಂದರೆ ಯಾವಾಗಲೂ ಕೆಟ್ಟದ್ದು ಅಲ್ಲ. ಕೆಲವೊಮ್ಮೆ ಅದು ಹಳ್ಳಿಯನ್ನು ಕಾಪಾಡುವ ಶಕ್ತಿಯೂ ಆಗಿರಬಹುದು. ಹೀಗಾಗಿ ಆ ಬಾವಿಯನ್ನು ದೆವ್ವದ ಬಾವಿ ಎಂದು ಕರೆಯಲಾಯಿತು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಈ ಕಥೆ ಧೈರ್ಯ, ನಂಬಿಕೆ ಮತ್ತು ಪರಸ್ಪರ ಗೌರವದ ಪಾಠವನ್ನು ಕಲಿಸುತ್ತದೆ.